ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಏನು ರಾಜ್ಯಾದ್ಯಂತ ಪೌರ ನೌಕರರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಇವತ್ತು 4ನೇ ದಿನಕ್ಕೆ ಕಾಲಿಟ್ಟಿದೆ ಅಂತ ಹೇಳ್ಬೋದು. ಏನು ಪೌರಾಡಳಿತ ಸಚಿವರ ತವರು ಕ್ಷೇತ್ರ ಬೀದರ್ನಲ್ಲಿ ಬೀದರ್ನ ನಗರಸಭೆ ಕಚೇರಿ ಎದುರುಗಡೆ ಪೌರ ಕಾರ್ಮಿಕರು ಕಳೆದ 4 ದಿನಗಳಿಂದ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಏನು ಮೊದಲನೇ ದಿನ ಪೌರಾಡಳಿತ ಸಚಿವರು ಏನು ಬಂದು ಸ್ಥಳಕ್ಕೆ ಬಂದು ಅವರ ಮನವಿಯನ್ನು ಸ್ವೀಕರಿಸ್ತಾರೆ. ಆದರೂ ಕೂಡ ಅವರ ಬೇಡಿಕೆಗೆ ಸರಿಯಾಗಿ ಸಕಾರಾತ್ಮಕವಾಗಿ ಸಚಿವರು ಸ್ಪಂದಿಸದ ಕಾರಣ ಅವರು ಈ ಮುಷ್ಕರವನ್ನು ಮತ್ತೆ ಮುಂದುವರಿಸಿದ್ದಾರೆ. ಏನು ಆ 4 ದಿನಗಳಿಂದ ಇಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಂಥ ಹೋರಾಟಗಾರನ ಕೇಳೋಣ, ಯಾವೆಲ್ಲ ಬೇಡಿಕೆಗಳಿಗಾಗಿ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ, ಏನು ಸಚಿವರು ಯಾವ ರೀತಿ ಇವರಿಗೆ ಸ್ಪಂದಿಸಿದ್ದಾರೆ ಅಂತ ಅವ್ರಿಗೆ ಕೇಳೋಣ. ಸರ್, ಈಗ 4 ದಿನಗಳಿಂದ ಮುಷ್ಕರ ಹಮ್ಮಿಕೊಂಡಿದ್ದೀರಿ, ಸಚಿವರು ಕೂಡ ಬಂದೋದ್ರು, ಯಾಕೆ ಏನಾಯಿತು? ಸಚಿವರು ಸಕಾರಾತ್ಮಕ ಸ್ಪಂದಿಸಿಲ್ವಾ?
ಇಲ್ಲ, ಈಗ ಬೆಂಗಳೂರದಾಗ ಮೀಟಿಂಗ್ ನಡೆದ ಸರ್. ಮೀಟಿಂಗ್ ಮಾಡ್ತಾಯಿದ್ದಾರೆ ರಾಜ್ಯಾಧ್ಯಕ್ಷರು ಸಾಹೇಬರು, ಸಚಿವರು, ಮುಖ್ಯಮಂತ್ರಿ ಸಾಹೇಬರು ಕರೆದಾರ, ಅವರಿಗೆ ಹೋಗ್ಯಾರ.
ಸರ್, ಈಗ ನಿಮ್ದು ಯಾವೆಲ್ಲ ಬೇಡಿಕೆಗಳಿವೆ, ಸರ್ಕಾರದ ಮುಂದೆ ಯಾವೆಲ್ಲ ಬೇಡಿಕೆಗಳಿಗಾಗಿ ಇದು ಮಾಡ್ತಿದ್ದೀರ
ನಮ್ಮ ಜ್ಯೋತಿ ಸಂಜೀವನಿ ಇದೆ ಸರ್, ಮತ್ತು ಮುನ್ಸಿಪಾಲ್ಟಿ ಎಂಪ್ಲಾಯೀಸ್, ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಮಾಡಬೇಕು. 19 ಬೇಡಿಕೆ ಇದೆ sir. Driver, loader, cleaner, computer operator, data entry operator, accountant ಏನು ಹಲವಾರು ವರ್ಷದಿಂದ ಮಾಡ್ತಾಯಿದ್ದಾರೆ, 20 ವರ್ಷದಿಂದ ಅವ್ರಿಗೆ ಖಾಯಂ ಮಾಡ್ಬೇಕು ಸರ್.
ಸರ್? ಈಗ ಏನು ನೀವು ಹಿಂದೆನೂ ಕೂಡ ಕೂತಿದ್ರಿ ಪ್ರತಿಭಟನೆಗೆ, ಮಾಡ್ತೀವಿ ಅಂತ ಹೇಳಿದರು. ಮೊನ್ನೆ ಒಂದು ತಿಂಗಳಿಂದ ಪೌರಾಡಳಿತ ಸಚಿವರ ಮನೆ ಮುಂದೆ ಕೂತಿದ್ರು. ಯಾಕೆ ಪದೇ ಪದೇ ಹೋರಾಟ ಕೂರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ?
ಇಲ್ಲ, ಅವ್ರು 45 ದಿನ ಪೈಲೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ, ಸಚಿವರು ಸಾಬ್ರಿಗೆ ಕೊಟ್ಟಿದ್ದೆವು, ಪೂರಾ ಎಲ್ಲ ಇಲಾಖೆಗೆಲ್ಲ ಕೊಟ್ಟಿದ್ದೆವು. ಅದು ಬಂದಿಲ್ಲ ಅಂದರೆ ನಮ್ಮ ರಾಜ್ಯಾಧ್ಯಕ್ಷರು ಇಷ್ಟಾಗಿ ಮಾಡಿರಿ ಅಂತ ಮಾಡ್ಲತ್ತೀವಿ ಸರ್, ಕಂಟಿನ್ಯೂ.
ಅದೇ ರೀತಿ ಇನ್ನೋರ್ವರು ಇದ್ದಾರೆ, ಅವ್ರನ್ನು ಕೇಳೋಣ. ಸರ್, ಯಾವೆಲ್ಲ ಬೇಡಿಕೆಗಳಿಗಾಗಿ ಇವತ್ತು ಪ್ರತಿಭಟನೆಯನ್ನು ನಡೆಸ್ತಿದ್ರಿ?
ಸರ್, ಸುಮಾರು ವರ್ಷದಿಂದ ನಮ್ಮ ಪೌರ ಕಾರ್ಮಿಕರ ಬೇಡಿಕೆಗಳು ಇದ್ದಾವೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ಏನು ಸುಮಾರು 10-20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ಸಂಪೂರ್ಣವಾಗಿ ಕಾಯಂಗೊಳಿಸಬೇಕು. ಸಂಜೀವನಿ ಸರ್ಕಾರಿ ನೌಕರರಿಗೆ ಯಾವ ರೀತಿ ಆರೋಗ್ಯ ಸಂಜೀವನಿ ಆರೋಗ್ಯ ಯೋಜನೆ ಏನಿದೆ, ನಮಗೂ ಅದು ಯೋಜನೆ ತರಬೇಕು. ಮತ್ತು ಕ್ಷೇಮ ಅಭಿವೃದ್ಧಿನಲ್ಲಿ ಸುಮಾರು ವರ್ಷದಿಂದ 10-15 ವರ್ಷದಿಂದ ಕೆಲಸ ದುಡಿತಾ ಇದ್ದಾರೆ, ಅವ್ರಿಗೆ ಇಲ್ಲಿವರೆಗೆ ಕಾಯಂಗೊಳಿಸಿಲ್ಲ, ಅದನ್ನು ಕಾಯಂಗೊಳಿಸಬೇಕು. ಇನ್ನು ಮತ್ತು ಈಕ್ವಲ್ ಪೇ ಈಕ್ವಲ್ ವರ್ಗದವರಿಗೆ PK ಅಂತ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ಸಂಪೂರ್ಣವಾಗಿ ಖಾಯಂ ಮಾಡಬೇಕಾಗಿ ದಿನಾಂಕ 27ರಿಂದ ನಾವು ಇವತ್ತಿಗೆ 4ನೇ ದಿವಸದಿಂದ ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನು ಹೂಡ್ತಾ ಇದ್ದೇವೆ. ಎಲ್ಲಿವರೆಗೆ ಸರ್ಕಾರ ಇದನ್ನು ನಮ್ಮನ್ನು ಸ್ಪಂದಿಸಿ ನಮ್ಮ 4 ಬೇಡಿಕೆಗಳನ್ನು ಈಡೇರಿಸಲ್ಲ, ಅಲ್ಲಿವರೆಗೆ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನ ಮೇರೆಗೆ ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೇವೆ.
ಸರ್, ಈಗ ಬರೀ 4 ದಿನಕ್ಕೆ ನಗರವನ್ನು ಏನು ಜನರು ವಾಸನೆಯಿಂದ ಇದು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಅದರಲ್ಲಿ ಕೆಲಸ ಮಾಡೋರು ನೀವು. ಆ ವಾಸನೆ ನಮಗೆ ಒಂದು ಇವತ್ತು ಅಲ್ಲಿ ಹೋದಾಗ ಸುದ್ದಿ ಮಾಡೋಕೆ ಹೋದಾಗಲೇ ಅದನ್ನ ತಡ್ಕೊಳಕ್ಕಾಗಲ್ಲ. ಪ್ರತಿನಿತ್ಯ ಮಾಡೋರು, ನಿಮ್ಮ ಬೇಡಿಕೆಗಳಿಗೆ ಯಾಕೆ ಸರ್ಕಾರ ಅಷ್ಟೊಂದು ಕಠೋರವಾಗಿ ವರ್ತಿಸ್ತಿದೆ ಅಂತ?
ಅಲ್ಲ, ನಮಗೆ ನಮ್ಮ ಕೆಲವೊಂದು ಬೇಡಿಕೆಗಳು ನ್ಯಾಯಬದ್ಧವಾಗಿದೆ. ನಮ್ಗೆ ನಾವು ಸ್ಥಳೀಯ ಸಂಸ್ಥೆದವರು, ನಮ್ಮನ್ನು ಸರ್ಕಾರ ನೌಕರಿಯ ಹಾಗೆ ನಮ್ಮನ್ನು ಪರಿಗಣಿಸಬೇಕೆಂದು ನಾವು ಸರ್ಕಾರಕ್ಕೆ ಬೇಡಿಕೆ ಇಟ್ಟಾಗ ಅವರು ಆನ್ಸರ್ ಒಂದೇ ಮಾಡ್ತಾರೆ, ತಾವು ಸ್ಥಳೀಯ ಸಂಸ್ಥೆದವರು, ತಮಗೆ ಖಾಯಂ ಸರ್ಕಾರ ನೌಕರಿಯವ್ರಿಗೇನು ಸೌಲಭ್ಯ ಇದೆ ತಮಗೆ ಕೊಡ್ಲಿಕ್ಕಾಗಲ್ಲ ಅಂತ. ನಾವು ಸ್ಥಳೀಯ ಸಂಸ್ಥೆ ನೌಕರರು ಅಂದ್ರೆ ಪ್ರತಿಯೊಂದು ಕೆಲಸ ಸಾರ್ವಜನಿಕ ಜೀವನದಾಗ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು, ಸ್ವಚ್ಛತೆ ಆಗಲಿ, ನೀರು ಸರಬರಾಜಾಗಲಿ, ಲೈಟ್ ಆಗಲಿ, ಇವೆಲ್ಲ 24/7 ನಾವು ದುಡಿತಾ ಇದ್ದೇವೆ. ಆದರೂ ಸಹ ಈ ವಿಷಯದಾಗ ಸರ್ಕಾರವು ಇಲ್ಲಿವರೆಗೆ ಪರಿಗಣಿಸಿಲ್ಲ. ಮೊನ್ನೆ ನಮ್ಮ ಡಿಪಾರ್ಟ್ಮೆಂಟ್, ನಮ್ಮ ಕನ್ಸರ್ಟ್ ಮಂತ್ರಿಯವರು ರಹೀಮ್ ಖಾನ್ ಸರ್ ಅವರು ಬಂದು ನಮ್ಮನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಮಟ್ಟಿಗೆ ಮುಖ್ಯಮಂತ್ರಿಯವರ ಜೊತೆ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ನನಗೆ ಸಂಪೂರ್ಣ ಅರ್ಥ ಆಗಿದೆ, ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಅವರ ಮನವರಿಕೆ ಮಾಡಿ ಶೀಘ್ರವಾಗಿ ನಿಮ್ಮ ಬೇಡಿಕೆಗಳನ್ನು ಪೂರ್ಣಗೊಳಿಸ್ತೀನಿ ಅಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ನಮ್ಮ ಸಹಪಾಠ ಉದ್ಯೋಗಿಗಳಿಗೆ ಆಶ್ವಾಸನೆಯನ್ನು ನೀಡಿದ್ದಾರೆ. ಅದೇ ಅವರು ಆಶ್ವಾಸನೆ ನೀಡಿದ ನಂತರ ಮತ್ತೆ ಸಂಪರ್ಕ ಆಗಿಲ್ಲ. ಆದಷ್ಟು ಬೇಗ ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಭರವಸೆಯನ್ನು ನೀಡಿದ್ದಾರೆ. ಅದಕ್ಕೆ ನಾವು ಕಾಯ್ತಾ ಇದ್ದೀವಿ ಸರ್. ಎಲ್ಲಿವರೆಗೆ ಭರವಸೆ ಈಡೇರಲ್ಲ ಅಲ್ಲಿವರೆಗೆ ನಾವು ನಿರ್ದಿಷ್ಟ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಇದಿಷ್ಟು ಇಲ್ಲಿನ ಹೋರಾಟಗಾರರ ಮಾತಾಗಿತ್ತು. ಏನು ಸಚಿವರು ಬಂದರು, ಆದರೆ ನಮ್ಮ ಬೇಡಿಕೆಗಳನ್ನ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಎಲ್ಲಿವರೆಗೂ ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸುವುದಿಲ್ಲೋ ನಾವು ಅಲ್ಲಿವರೆಗೆ ಇಲ್ಲೇ ಪ್ರತಿಭಟನೆಗೆ ಕೂರ್ತೀವಿ, ಅವರು ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ನೋಡಬೇಕು, ಸರ್ಕಾರ ಏನು ಹಗಲು ರಾತ್ರಿ ಏನದೇ ಜನ ಬೆಳಗ್ಗೆ ಎದ್ದೇಳೋಕ್ಕೂ ಮುಂಚೆನೆ ಇಡೀ ನಗರವನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸುತ್ತೋ ಅಥವಾ ಇಷ್ಟೇ ಹೇಳಿ ಮುಂದಕ್ಕೆ ಹಾಕಿ ಮಾಡ್ತೀವಿ ಅಂತೇಳಿ ಸತಾಯಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnatakanews, ಬೀದರ್.